ಗೌರಿಬಿದನೂರು ವಿಧಾನಸಭಾ ಕ್ಷೇತ್ರದಿಂದ ಸತತ ಐದು ಬಾರಿ ಶಾಸಕರಾಗಿ, ಕೃಷಿ ಸಚಿವರಾಗಿ ಸೇವೆ ಸಲ್ಲಿಸಿರುವ ಎನ್ಎಚ್ ಶಿವಶಂಕರರೆಡ್ಡಿ ಗೌರಿಬಿದನೂರು ಕ್ಷೇತ್ರದ ಅಭಿವೃದ್ಧಿಗೆ ತಮ್ಮದೇ ಆದ ಶೈಲಿಯಲ್ಲಿ ಅಭಿವೃದ್ಧಿಯನ್ನು ಮಾಡಿಸಿದ್ದು, ಗೌರಿಬಿದನೂರಿನಲ್ಲಿ ಕೈಗಾರಿಕಾ ವಲಯ ತಲೆ ಎತ್ತಲು ಕಾರಣೀಭೂತರಾಗಿರುವ ಇವರು ಕಳೆದ ಚುನಾವಣೆಯಲ್ಲಿ ಸೋಲನ್ನು ಕಂಡಿದ್ದರು. ಗೌರಿಬಿದನೂರು ಕ್ಷೇತ್ರದಿಂದ ಆಯ್ಕೆಯಾಗಿರುವ ಪುಟ್ಟಸ್ವಾಮಿಗೌಡ ಕಾಂಗ್ರೆಸ್ನೊಂದಿಗೆ ಸಖ್ಯ ಬೆಳೆಸಿದ್ದು, ಕಾಂಗ್ರೆಸ್ ನಾಮ ನಿರ್ದೇಶಿತ ಸದಸ್ಯರ ನೇಮಕ ಸೇರಿದಂತೆ ಕಾರ್ಯಕರ್ತರ ಹಿತಾಸಕ್ತಿಗೆ ತಕ್ಕಂತೆ ಸ್ಪಂದಿಸುತ್ತಿಲ್ಲ ಎಂಬುದು ಅಸಮಾಧಾನಕ್ಕೆ ಕಾರಣವಾಗಿದೆ. ಮತ್ತೊಂದೆಡೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಪ್ರಬಲ ಆಕಾಂಕ್ಷಿಯಾಗಿರುವ ಎನ್ಎಚ್ ಶಿವಶಂಕರ್ ರೆಡ್ಡಿಗೆ ಟಿಕೆಟ್ ದೊರೆಯುವುದು ಕಷ್ಟ ಎನ್ನಲಾಗ್ತಿದ್ದು, ಈ ಎಲ್ಲಾ ಬೆಳವಣಿಗೆಗಳಿಂದ ಬೇಸತ್ತಿರುವ ಶಿವಶಂಕರ್ ರೆಡ್ಡಿ ಈ ನ್ಯೂಸ್ನೊಂದಿಗೆ ಮಾತನಾಡಿ, ರಾಜಕಾರಣ ನಿಂತ ನೀರಲ್ಲ, ಕಾರ್ಯಕರ್ತರ ಹಿತಾಸಕ್ತಿಗಳ ಸೂಕ್ತ ಕೈಗೊಳ್ಳುವುದು ಅನಿವಾರ್ಯ ಎಂದು ಹೇಳುವ ಮೂಲಕ ಕಾಂಗ್ರೆಸ್ ವಿರುದ್ಧ ಅಸಮಾಧಾನ ಹೊರಹಾಕಿದ್ದು, ಇವರ ರಾಜಕೀಯ ನಡೆ ನಿಗೂಢವಾಗಿದೆ.
ಕಾರ್ಯಕರ್ತರನ್ನ ಯಾವತ್ತೂ ನಾನು ಗೊಂದಲದಲ್ಲಿ ಇಡೋಕ್ಕೆ ತಯಾರಿಲ್ಲ. ನಾನು ಕಾರ್ಯಕರ್ತರ ಹಿತದೃಷ್ಟಿಯಿಂದನೇ ನಾನು ಏನಾದರೂ ನಿರ್ಧಾರ ಮಾಡಬೇಕಾದ್ರೆ, ನಾಳೆ ರಾಜಕಾರಣ ಮಾಡಬೇಕಾದ್ರೆ ನನಗಿಂತ ವೈಯಕ್ತಿಕವಾಗಿ ಕಾರ್ಯಕರ್ತರ ಹಿತಾಸಕ್ತಿ ಕೂಡ ನನಗೆ ಮುಖ್ಯ. ಈಗ ಈಗ ಸರ್ಕಾರ ಇದೆ, ಶಾಸಕರು ಈಗಾಗಲೇ ಘೋಷಣೆ ಮಾಡಿದ್ದಾರೆ. ನಮಗೆ ನಾಮಿನೇಷನ್ಸಲ್ಲಿ ಇನ್ನೂ ಕೂಡ ಸ್ಪಷ್ಟತೆ ಸಿಕ್ಕಿಲ್ಲ. ಅದು ಇನ್ನೂ ಕೆಲವು ಹಲವಾರು ವಿಚಾರಗಳಿದೆ. ಸೊ ಇವೆಲ್ಲ ಇರೋದ್ರಿಂದ ನಾನು ಏನೇ ಆದರೂ ಕೂಡ ಕಾರ್ಯಕರ್ತರ ಹಿತರಕ್ಷಣೆ ಮಾಡೋದೇ ನನ್ನ ಒಂದು ಕೆಲಸ. ಮತ್ತು ರಾಜಕೀಯವಾಗಿ ಕೂಡ ರಾಜಕೀಯ ನಿಂದಿರಲ್ಲ, ನಾವು ರಾಜಕಾರಣ ಮಾಡಬೇಕು, ನಾವಲ್ಲದೆ ಮುಂದಿನ ಪೀಳಿಗೆಗೆ ದಾರಿ ತೋರಿಸ್ಬೇಕು. ನನ್ನನ್ನು ನಂಬಿಕೊಂಡು ನಮ್ಮ ತಾಲೂಕಲ್ಲಿ ಎಪ್ಪತ್ತು ಸಾವಿರ ಜನ ಮತದಾರ ಇರೋದು ಕಾಂಗ್ರೆಸ್ಸು. ಮೊನ್ನೆ ಎಲೆಕ್ಷನ್ನು ಹದಿನೈದು ಸಾವಿರ ಕಡಿಮೆ ಆಗಿದೆ. ಆ ಎಪ್ಪತ್ತು ಸಾವಿರ ಜನ ಏನಿದ್ದಾರೆ ಅವರ ಜೊತೆಗೆ ಸಾರ್ವಜನಿಕವಾದಂಥ ಕೆಲಸಗಳನ್ನು ಮಾಡ್ಕೊಂಡು ನಾನು ಬಂದಿದ್ದೇನೆ. ನಾನು.
Pradeep, E news TV, Gauribidanur.